ದೆವ್ವ ಭೂತಕ್ಕೆ ಹೋಯ್ತು ಜೀವ. ಆಧುನಿಕ ಯುಗದಲ್ಲೂ ಬೆಚ್ಚಿ ಬೀಳಿಸುವ ಘಟನೆ. ಎದ್ದು ನಡೆದುಕೊಂಡು ಹೋಗಿದ್ದ, ಕೂತ್ಕೊಂಡೇ ಹೋಗ್ಬೇಕು, ನೀನ್ ಹೋಗು, ನೀ ಬಿಡೋವರೆಗೂ ನಾನ್ ಹೊಡಿತೀನಿ. ಆಹಾ, ಇದೇ ನೋಡಿ ದೆವ್ವ ಬಿಡಿಸೋದು.
ಸಂಕಟ ಅಷ್ಟೇ ಅಲ್ಲ, ಇನ್ನೂ ಆಕತ್ತೀಗ. ಇನ್ನು ನನ್ನ ಹತ್ರ ಭಾಳ ಅದಾವಲ್ಲಿ, ಒಂದೇ ಅಲ್ಲ. ಹೋಗಲ್ಲ. ಆ ಮಗ್ಳಿಗೆ ಏನಕ್ಕೆ ನೋವಾಗಲ್ಲ, ಹೋಗ್ರೋ.
ಏ ಬೆನ್ನೆಲ್ಲ ಹಚ್ಚಿಗೈತಲ್ಲ ಅಲ್ಲಿ, ಬೆನ್ನೆಲ್ಲ ಹಚ್ಚಿಗೈತೆ.
ನಡಿ ನಡಿ,
ಹೊಟ್ಟೆ ಅನ್ನ ತಿನ್ನಲ್ಲ ಅವನು, ಹೋಗೋನಲ್ಲ ಅವನು.
ಹೋಗಲ್ಲ.
ನಿನಗೆ ಅವ ಹೇಳೋದು ಬೈಯೋದು ನಾಳೆ ಹೋಗ್ತಾರೆ.
ಹ್ಮ್ ನಿನಗೆ ಉಣ್ಣಕ್ ನಾನು ಎಲ್ಲಿಂದ ತರೋಣ?
ಇದು ಶಿವಮೊಗ್ಗ ಜಿಲ್ಲೆಯ ಹೊಳೆಹೊನ್ನೂರು ಸಮೀಪದ ಹೊಸ ಬಂಜರಘಟ್ಟ ಗ್ರಾಮದಲ್ಲಿ ನಡೆದಿರೋ ಘಟನೆ. ಹೀಗೆ ಹಲ್ಲೆಗೆ ಒಳಗಾಗ್ತಾ ಇರೋದು ಗೀತಮ್ಮ ಎಂಬ ಮಹಿಳೆ. ಕೂಲಿ ಕೆಲಸ ಮಾಡಿಕೊಂಡು ಅನಾರೋಗ್ಯ ಸಮಸ್ಯೆಯಿಂದ ಬಳಲ್ತಾ ಇದ್ರು. ಕಳೆದ ಹದಿನೈದು ದಿನಗಳಿಂದ ಈ ಸಮಸ್ಯೆ ವಿಪರೀತವಾಗಿತ್ತು. ಇದನ್ನರಿತ ಮಗ ಸಂಜು ಅಮ್ಮನಿಗೆ ಯಾವುದೋ ದೆವ್ವ ಮೆಟ್ಕೊಂಡಿದೆ, ಅದನ್ನು ಬಿಡಿಸ್ಬೇಕು ಅಂತ ಆಶಾ ಅನ್ನೋರ ಬಳಿ ಕರೆದುಕೊಂಡು ಬಂದಿದ್ದ. ಅಂದ್ಹಾಗೆ ಇಲ್ಲಿ ಈ ಆಶಾಗೆ ದೇವರು ಮೈ ಮೇಲ್ ಬರುತ್ತಂತೆ. ಸಮಯ ರಾತ್ರಿ ಒಂಬತ್ತು ಮೂವತ್ತು. ರಾತ್ರಿ ಒಂದು ಗಂಟೆಯವರೆಗೂ ನಡೀತು ಸರ್ಕಾಸ್. ಇಲ್ಲಿ ಆಶಾ ಅನ್ನೋರ ಮೇಲೆ ದೇವರು ಮೈ ಮೇಲೆ ಬರುತ್ತಂತೆ. ನಾನು ದೆವ್ವ ಬಿಡಿಸ್ತೀನಿ ಅಂತ ಊರಲ್ಲೇ ಸಖತ್ ಫೇಮಸ್ ಆಗಿದ್ರು. ಅದೇ ಕಾರಣಕ್ಕೆ ಗೀತಮ್ಮನ ಮಗ ಸಂಜು ರಾತ್ರಿ ಒಂಬತ್ತರ ಸುಮಾರಿಗೆ ಆಶಾರ ಮನೆಗೆ ಕರೆದುಕೊಂಡು ಬಂದಿದ್ದ. ಆಗ ಆರಂಭವಾದ ದೆವ್ವ ಬಿಡಿಸೋ ಆಟ ರಾತ್ರಿ ಒಂದು ಗಂಟೆಯವರೆಗೂ ನಡೀತು. ಇಲ್ಲಿ ಚೌಡಮ್ಮನ ಗುಡಿಗೂ ಕರೆದುಕೊಂಡು ಹೋಗಿ ಅಲ್ಲೂ ದೆವ್ವ ಬಿಡಿಸ್ತೇನೆ ಅಂತ ಆಶಾ ನಿರಂತರವಾಗಿ ಹಲ್ಲೆ ಮಾಡಿದ್ದಾರೆ. ಕೊನೆಗೆ ಗೀತಮ್ಮ ತೀವ್ರ ಅಸ್ವಸ್ಥರಾದ್ರು. ಕುಸಿದು ಬಿದ್ದ ನಂತರ ದೆವ್ವ ಬಿಡ್ತು ಅಂತ ಆಶಾ ಹೇಳಿದ್ರು. ಗೀತಮ್ಮನಿಗೆ ಉಸಿರಾಟ ಸಮಸ್ಯೆ, ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು. ಇಲ್ಲಿ ಗೀತಮ್ಮಗೆ ಉಸಿರಾಟ ಸಮಸ್ಯೆ ಕಾಣಿಸಿಕೊಂಡಿತ್ತು. ತಡರಾತ್ರಿ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ದಾಖಲು ಮಾಡಲಾಯಿತು. ಎಷ್ಟಾದ್ರೂ ಆ ಮಹಿಳೆ ಬದುಕುಳಿಯಲೇ ಇಲ್ಲ. ಇಷ್ಟೆಲ್ಲ ಆದ ಬಳಿಕ ಗ್ರಾಮದಲ್ಲಿ ಪಂಚಾಯಿತಿ ಸಭೆ ಸಹ ನಡೆದಿದೆ. ಅಲ್ಲಿ ಸಂಧಾನ ನಡೆಸುವ ಯತ್ನಗಳು ಸಹ ಆಗಿದೆ. ಆದರೆ ಮಗ ಸಂಜು ಅದಕ್ಕೆ ಒಪ್ಪದೆ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಿಸಿದ್ರು. ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇಬ್ಬರು ಆರೋಪಿಗಳ ಬಂಧನ. ಎಸ್ಪಿ ಮಿಥುನ್ ಕುಮಾರ್ ಕೊಟ್ಟರು ಮಾಹಿತಿ. ಈ ಪ್ರಕರಣ ಗಂಭೀರ ಸ್ವರೂಪ ಪಡೆದುಕೊಂಡು ಹೊಳೆಹೊನ್ನೂರು ಪೊಲೀಸ್ ಠಾಣೆ ಮೆಟ್ಟಿಲೇರಿದೆ. ಇಲ್ಲಿ ಸಂಜು ನೀಡಿದ ದೂರಿನ ಬಳಿಕ ಪೊಲೀಸರು ಆಶಾ ಮತ್ತು ಆಕೆಯ ಪತ್ನಿ ಸಂತೋಷ್ ಎಂಬುವರನ್ನು ಬಂಧಿಸಿದ್ದಾರೆ, ವಿಚಾರಣೆಗೆ ಒಳಪಡಿಸಿದ್ದಾರೆ. ಈ ಕುರಿತು ಎಸ್ಪಿ ಮಿಥುನ್ ಕುಮಾರ್ ಅವರು ವಾಟ್ಸಪ್ನಲ್ಲಿ ಮಾಹಿತಿ ನೀಡಿದ್ರು. ಸದ್ಯ ಈ ಪ್ರಕರಣ ರಾಜ್ಯಾದ್ಯಂತ ಚರ್ಚೆಗೆ ಗ್ರಾಸವಾಗುವಂತೆ ಮಾಡಿದೆ. ಆಧುನಿಕ ಯುಗದಲ್ಲೂ ದೆವ್ವಭೂತದ ಕಾಟಕ್ಕೆ ಓರ್ವ ಮಹಿಳೆ ಬಲಿಯಾಗಿರೋದು ನಿಜಕ್ಕೂ ವಿಪರ್ಯಾಸವೇ ಸರಿ. News room Kannada medium twenty four into seven.